ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಮ್ಮ Niruttara Farmನ ಹೇಗೆ ಶುರು ಮಾಡಿದ್ವಿ ಅನ್ನೋದ್ರ ಬಗ್ಗೆ ಮಾತಾಡೋಣ. ಸೊ ನಾವು ಜುಲೈ 2022 ಅನ್ಸುತ್ತೆ, ಹೀಗೆ ಜಾಗ ನೋಡ್ತಾ ಇದ್ವಿ. ನಮ್ಮ ಫ್ರೆಂಡ್ ಒಬ್ರು ರೆಫರ್ ಮಾಡಿದ್ರು, ಮಳವಳ್ಳಿ ಹತ್ರ ಒಂದ್ ಜಾಗ ಇದೆ, ತುಂಬಾ ಚೆನ್ನಾಗಿದೆ, ನೋಡಿ ಅದ್ ನಿಮ್ಗೆ ಇಷ್ಟ ಆಗ್ಬೋದು ಅಂತ. ಹಾಗೆ ನಾವು ಒಂದೆರಡು ಜನ ಫ್ರೆಂಡ್ಸ್ ಎಲ್ಲ ಸೇರಿ ನೋಡಕ್ಕೆ ಅಂತ ಹೋದ್ವಿ. ಜಾಗ ನೋಡಿದ್ವಿ, ತುಂಬಾನೇ ಚೆನ್ನಾಗಿತ್ತು. ಪ್ಲೇನ್ ಲ್ಯಾಂಡು, ಮತ್ತೆ ಆ ಜಾಗದಲ್ಲಿ ತುಂಬಾ ವರ್ಷದಿಂದ ಯಾರು ಉಳುಮೆನೂ ಮಾಡಿಲ್ಲ. ಎಲ್ಲಾರು ದನ ಎಮ್ಮೆ ಎಲ್ಲ ಮೇಯಿಸ್ಕೊಂಡು ಇದ್ರು ಆ ಜಾಗದಲ್ಲಿ. ಪಕ್ಕದಲ್ಲೇ ಒಂದ್ ನಾಲ್ಕು ದೊಡ್ಡ ಮರ, ಮಧ್ಯ ಒಂದ್ ಕಟ್ಟೆ, ಒಂಥರ ನೋಡೋದಕ್ಕೇನೆ ತುಂಬಾ ಚೆನ್ನಾಗಿತ್ತು. ಸೊ ಎಲ್ಲ ಜಾಗನೂ ಇಷ್ಟ ಆಯ್ತು. ಹಾಗೆ ಡಾಕ್ಯುಮೆಂಟ್ ಎಲ್ಲ ವೆರಿಫೈ ಮಾಡ್ಸಿದ್ವಿ, ಡಾಕ್ಯುಮೆಂಟ್ ಎಲ್ಲ ಸರಿ ಇತ್ತು, ಓಡಾಡೋಕೆ ರೋಡ್ ಕರೆಕ್ಟ್ ಆಗಿತ್ತು. ಮತ್ತೆ ಹಿಂಗೆ ಅಡ್ವಾನ್ಸ್ ಕೊಟ್ಟು ರಿಜಿಸ್ಟರ್ ಮಾಡ್ಕೊಂಡ್ವಿ. ರಿಜಿಸ್ಟರ್ ಮಾಡ್ಕೊಂಡು ಸ್ವಲ್ಪ ದಿನ ಬಿಟ್ಟು ಬಂದ್ ನೋಡ್ತೀವಿ, ಒಳಗೆ ಹೋಗಕ್ಕಾಗ್ತಾ ಇಲ್ಲ. ಜಮೀನೊಳಗೆ ಒಂದ್ 10-12 ಅಡಿ ಹೋಗೋದ್ರೊಳಗೇನೆ ಫುಲ್ಲು ನೀರು, ಕಾಲೆಲ್ಲ ಹೂತಾಕೋತಾ ಇತ್ತು. ಯಪ್ಪ ಇದೇನಿದು ಕತೆ ಅಂತಿರ್ಬೇಕಾದ್ರೆ ಆ ಕಡೆಯಿಂದ ಜನ ಆ ರೋಡಲ್ಲೇ ಓಡಾಡೋರು, ಸರ್ ಈ ಜಮೀನಲ್ಲಿ ಹಿಂಗೇನೆ ಯಾವಾಗ್ಲೂ ನೀರ್ ನಿಂತ್ಕೊಳ್ಳುತ್ತೆ, ನೀವೊಂದು 3-4 ಅಡಿನಾರು ಮಣ್ಣು ಹೊಡಿಸ್ಬೇಕು, ಹೊಡ್ಸಿ ಆದ್ರೆ ಸರಿ ಆಗತ್ತೆ ಅಂತ. ಸರಿ ಆಯ್ತು, ಎಷ್ಟಾಗತ್ತೆ ಒಂದ್ ಲೋಡು ಮಣ್ಣಿಗೆ ಅಂತ ನಾವು ಕೇಳಿದ್ರೆ 600 ರೂಪಾಯಿ ಆಗತ್ತೆ ಅಂತ ಹೇಳಿದ್ರು. ನಾನು ಅದೇ ಯೋಚನೆ ಮಾಡಿದೆ, ಒಂದ್ ಎಕರೆಗೆ 4 ಅಡಿ ಮಣ್ಣು ಹೊಡಿಸ್ಬೇಕು, 3 ಅಡಿ ಮಣ್ಣು ಹೊಡಿಸ್ಬೇಕು ಅಂದ್ರೆ ಅದಕ್ಕೆ ಒಂದು 3-4 ಲಕ್ಷ ರೂಪಾಯಿ ಆಗತ್ತೆ, ಏನಪ್ಪಾ ಮಾಡೋದು ಅಂತ ಇದ್ದೆ. ಇದೆಲ್ಲ ಆಗ್ಬೇಕಾದ್ರೆ ಇನ್ನು ಆ ಕಡೆ ಅಕ್ಕಪಕ್ಕ ಜಮೀನವರು, ಸರ್ ಮೊದ್ಲು ಈ ಜಮೀನಲ್ಲಿ ನಾವು ಏನೇನೋ ಬೆಳೀತಾ ಇದ್ವಿ, ಇದ್ರಲ್ಲಿ ದುಡ್ಡೇ ಆಗಲ್ಲ, ಇದ್ರಲ್ಲಿ ಬರೀ ಲಾಸೆ ಹಾಕಿದ್ರೆ ಅಂತ. ಓಕೆ, ಈ ಟೆನ್ಷನ್ ಜೊತೆ ಇದು ಒಂದ್ ಟೆನ್ಷನ್ ಶುರು ಆಯ್ತಲ್ಲಪ್ಪ ಅಂತ ಅನ್ಕೊಂಡೆ. ಹೀಗೆ ಅನ್ಕೊಂಡು ಈ ಫಸ್ಟು ಈ ನೀರಿಂದಕ್ಕೆ ಏನಾರು ಒಂದು ಸೊಲ್ಯೂಷನ್ ಕಂಡುಹಿಡಿಬೇಕಲ್ಲ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೆ. ಹಾಗೆ ಒಂದು ಸೊಲ್ಯೂಷನ್ ಜ್ಞಾಪಕಕ್ಕೆ ಬಂತು, ಒಂದು ಸೊಲ್ಯೂಷನ್ ಹೊಳೀತು. ಏನು ಅಂತ ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.